ನಮಸ್ಕಾರ ಕರ್ನಾಟಕ ಧರ್ಮಸ್ಥಳದ ಗೋಯಿಂಗ್ ಇನ್ವೆಸ್ಟಿಗೇಷನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ಸಾಕಷ್ಟು ರಾಜಕಾರಣಿಗಳು ತಮ್ಮ ರಾಜಕೀಯ ವರ್ಚಸ್ಸನ್ನು ಬೆಳೆಸ್ಕೊಬೇಕು ಅಂತೇಳಿ ರ್ಯಾಲಿ ಮೇಲೆ ರ್ಯಾಲಿಗಳನ್ನ ಮಾಡಿಕೊಂಡು ಧರ್ಮಸ್ಥಳದಲ್ಲಿ ಏನೋ ಇವರು ದೊಡ್ಡ ಸಾಕ್ಷಗಳು ದೊಡ್ಡ ಸತ್ಯರಿಶ್ಚಂದ್ರ ಮಕ್ಕಳು ಥರ ರ್ಯಾಲಿ ಮೇಲೆ ರ್ಯಾಲಿ ಮಾಡಿದ ಅದು ಯಡಿಯೂರಪ್ಪನ ಮಗ ವಿಜೇಂದ್ರ ವಿಶ್ವ ಏನು ಲೆಕ್ಕನೇ ಇಲ್ಲ ಬಿಡಿ ಆಮೇಲೆ ಜೆ ಡಿ ಎಸ್ ಅವರು ಮಾಡಿಬಿಟ್ರು ಬರ್ರಿ ಈಗ ರ್ಯಾಲಿಗೆ ಬಂಗ್ಲೆಗುಡ್ಡಕ್ಕೆ ನೋಡಿರಿ ಅಂತೆ ಕಣ್ಣಾರ ಹೋಗ್ಲಿ ಹಾ ಬಂಗೇಗೂಡ ಏನಾದರೂ ಜಿಲ್ಲಾಡಳ ಜಿಲ್ಲಾಡಳಿತ ಅದನ್ನ ಸ್ಮಶಾನ ಅಂತೆಲ್ಲಾದ್ರೂ ಡಿಕ್ಲೇರ್ ಮಾಡಿದ್ಯಾ ಓಕೆ ಡಿಕ್ಲೇರ್ ಮಾಡಿದರೆ ಗ್ರಾಮ ಪಂಚಾಯತಿ ಅವರು ಅಸಿಸ್ಟೆಂಟ್ ಕಮಿಷನರು ತಹಸೀಲ್ದಾರ್ ಏನಾದರೂ ಅಲ್ಲಿ ಎಣಗಳನ್ನ ಬಿಸಾಕಕ್ಕೆ ರೈಟ್ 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 ಎಣಗಳ್ನ ಬಿಸಾಕಕ್ಕೆ ಏನಾದರೂ ಪರ್ಮಿಷನ್ ಇದೆಯಾ ಆದೇಶ ಇದೆಯಾ ಇವತ್ತು ಏನೂ ಇಲ್ಲ ಅಂತಂದ್ರೆ ಇಷ್ಟೊಂದು ಪಳವಳಿಕೆಗಳು ನಿನ್ನೆ ಏನು ಪಳವಳಿಕೆಯಲ್ಲಿ ಸಿಕ್ತು ಇವತ್ತು ಕೂಡ ರಾಶಿ ರಾಶಿ ಅಗಿತಾನೆ ಇಲ್ಲ ಭೂಮಿಯನ್ನ ಟಚ್ ಮಾಡದೆ ರಾಶಿ ರಾಶಿ ಸಿಕ್ಕಿದ್ಯ ಬಾ ವಿಶ್ವನಾಥ್ ವಿಶ್ವನಾಥ್ ಒಂದು ಸಾವಿರ ಗಾಡಿ ಎತ್ತಕಂಬ ಡ್ಯಾನ್ಸ್ ಮಾಡಿಕೊಂಡು ದಾರಿನಲ್ಲಿ ಬಂಗಲೆ ಗುಡ್ ಡ್ಯಾನ್ಸ್ ಮಾಡಿಯ ಬಾ ಬಾ ವಿಶ್ವ ಬಾ ಡ್ಯಾನ್ಸ್ ಮಾಡಿಕೊಂಡು ಬಾ ಬಂಗ್ಲೆ ಗುಡ್ಡ ಬಾ ಜಲ್ದಿ ಜಲ್ದಿ ಬಾ ದಿಸ್ ಇಸ್ ವಾಟ್ ವಾಟ್ ಟು ಆಲ್ ಮಾನಸಿಕ ಸ್ಥಿತಿ ಎಲ್ಲ ಒಂದಷ್ಟು ಕಡೆ ಜೋಕಿಂಗ್ ಕಾಣಿಗಳು ಜಾಲಿ ಮೈಂಡ್ ಅಲ್ಲಿ ಯಾರದ ಇವ್ರ ಹೆಂಡತಿ ಮಕ್ಕಳು ಅಥವಾ ಇವ್ರ ಸಂಬಂಧಿಕರು ಏನಾದ್ರು ತೀರ್ ಹೋಗಿದ್ರೆ ಅವಾಗ ಈ ತರ ಡಾನ್ಸ್ ಗಳನ್ನ ಆಡಿ ಆ ಅದನ್ನ ತಮಾಷೆ ಆಗಿ ಏನೋ ರಾಜಕೀಯ ಮಾಡಕೊಟ್ಟ ಅವಾಗ ಗೊತ್ತಾಗಿರೋದು ಬಾ ವಿಶ್ವ ವಿಜೇಂದ್ರ ಎಲ್ಲಾರು ಬನ್ರಿ ಬಾ ವಿಶ್ವ ಬಾ ಬಾ ವಿಜಿ ಬಾ ಬಂಗ್ಲೆ ಗುಡ್ಡಗೆ ಬಾ ಜಲ್ದಿ ಜಲ್ದಿ ಬಾ ಡ್ಯಾನ್ಸ್ ಆಡ್ಕೊಂಡು ಬಾ ಹೇಳಲೇಬೇಕಲ್ವ ಅದೇ ದೇವರೆಲ್ಲ ಮಾಡಿರೋದು ಇವತ್ತು ಬಂಗ್ಲೆ ಗುಡ್ಡದಲ್ಲಿ ರಾಶಿ ರಾಶಿ ಮತ್ತೆ ಸಿಕ್ಕಿದೆ ಇವತ್ತು ನಾಟ್ ನೆಸಸರಿ ಅದನ್ನೇನು ಅಗಿಬೇಕು ಅಂತೇನಿಲ್ಲ ಆಫ್ಕರ್ ಅವರ್ಸ್ ಓ ಆಫ್ಕರ್ ಅವರ್ ಓಕೆ ಓಕೆ ಆಫ್ಕರ್ ಅವರ್ ಓದ್ರಿ ಇದು ಪಾಲಿಸೋಮ್ ಶಾಫ್ ಇದರ ಕಡಕರು ಅಲ್ಲ ನಮ್ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಹಾಂ ನಮಗೆ ಉಬ್ಬು ಕಲಾ ಕಾರಣ ದಿಕ್ಕರ ಸಾಮಾನು ಅಲ್ಲ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇವ್ರಗಳಿಗೆ ತನಿಖೆ ಮಾಡೋದೊಂದು ತಮಾಷೆ ಲೆಫ್ಟ್ ಲೆಫ್ಟ್ ಸ್ಲೋ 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 ಎಸ್ ಎಸ್ ತನಿಖೆ ಮಾಡೋದು ಇವ್ರಿಗೊಂದು ತಮಾಷೆ ಇವ್ರ ಪ್ರಕಾರ ಇವ್ರ ಪ್ರಕಾರ ಅಂದ್ರೆ ಯಾರೋ ಏನೋ ಏನೋ ಅಂದ್ರೆ ಸಂವಿಧಾನಕ್ಕಿಂತ ಇವರೆಲ್ಲ ದೊಡ್ಡೋರು ಇವರು ರಾಜಕಾರಣಿಗಳು ತುಂಬಾ ಸಂವಿಧಾನಕ್ಕಿಂತ ದೊಡ್ಡವರು ಅಂತ ಇವರ ನಾಟಕಗಳಿಂದ ಗೊತ್ತಾಗತ್ತೆ ಅವ್ನು ವಿಶ್ವ ನೋಡ್ದ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಬರ್ತಾನೆ ವಿಶ್ವ ಇವನ್ ವಿಜಿ ಹೆಂಗ್ ಮಾಡಿದ್ರ ಮತ್ತೆ ಎಸ್ ಐ ಟಿ ನೀವೇ ಮಾಡ್ಬಿಡ್ರಪ್ಪ ಮಂಗಾರೆ ಯಾಕೆ ಸುಮ್ನೆ ಅವ್ರಿಗೆಲ್ಲ ಯಾಕೆ ನಾವು ಸಂಬಳ ಕೊಟ್ಕೊಂಡು ಎಸ್ ಐ ಡಿ ಅವ್ರಿಗೆಲ್ಲ ಸಂಬಳದ ಕೊಟ್ಕೊಂಡು ಫಾರೆಸ್ಟ್ ಅವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಇವ್ ಪ್ರಶ್ನೇನಪ್ಪಾ ಅಂತಂದ್ರೆ ಮಿನಿಸ್ಟರ್ ಆದಂತ ಈಶ್ವರ್ ಖಂಡ್ರೆ ಅವರು ಒಂದು ಇಂಟರ್ನಲ್ ಎನ್ಕ್ವೈರಿನ ಕಂಡಕ್ಟ್ ಮಾಡ್ಬೇಕಾಗತ್ತೆ ಕಳೆದ ಇಪ್ಪತ್ ಮೂವತ್ತು ವರ್ಷದಿಂದ ತಗೊಂಡಾಗ ಹೆಣಗಳನ್ನ ಬಿಸಾಕ್ತಾ ಇದ್ದಾರೆ ಇತ್ತಾರೆ ನಿಮ್ಮ ಇದ್ ಫಾರೆಸ್ಟ್ ಆಫೀಸರ್ ಏನ್ ಮಾಡ್ತಾ ಇದ್ರು ಆದಂತಹ ಈಶ್ವರ ಖಂಟ್ರೆ ಅವರು ನಿಮ್ಮ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಇದೆ ನಿಮ್ಮ ಕಳೆದ ಎರಡೂವರೆ ವರ್ಷದ ನಿಮ್ಮ ಮಿನಿಸ್ಟ್ರಿನಲ್ಲಿ ಈಗ ಸಿಕ್ಕಿರುವಂತ ಪಳವಳಿಕೆಗಳು ಸಾಕಷ್ಟಿದೆ ಈಗ ನೀವದ ನಿಮ್ಮ ಕೈ ಸ್ವಚ್ಛ ಮಾಡ್ಕೊಳ್ಬೇಕು ಈಶ್ವರ್ ಖಂಟ್ರೆ ಅವರ ಈ ಎಲ್ಲ ಪಳವಳಿಕೆಗಳು ಇವತ್ತು ನಿನ್ನೆ ಸಿಕ್ಕಿದೆ ನಿನ್ನೆ ಸಿಕ್ಕಿದ್ದು ಅಂತ ಕನ್ಫರ್ಮ್ ಆಗಿ ಹೇಳ್ತಾ ಇದ್ರೆ ಅಫಿಷಿಯಲ್ ರಿಪೋರ್ಟ್ ಇಲ್ಲ ಬಟ್ ಆದರೂ ಎಸ್ ಐ ಟಿ ಅಧಿಕಾರಿಗಳು ಪಳವಳಿಕೆಗಳನ್ನ ಎತ್ಕೊಂಡ್ ಬಂತಂದ್ರು ಇವತ್ತು ಕೂಡ ರಾಶಿ ರಾಶಿ ಸಿಕ್ಕಿದೆ ಗುಡ್ಡ ಧರ್ಮಸ್ಥಳದ ಸ್ಮಶಾನ ಅಂತೂ ಅಲ್ಲ ಸ್ಮಶಾನ ಆಗಿದ್ರೆ ಅಕಸ್ಮಾತ್ ಸಿಕ್ಕರೆ ಬೆಡ್ರಯ್ಯ ಸ್ಮಶಾನದಲ್ಲಿ ಇಂತ ಸಿಗುತ್ತೆ ಅಂತ ಹೇಳ್ಬೋದು ಸ್ಮಶಾನ ಅಲ್ಲ ಸ್ಮಶಾನ ಅಲ್ಲದ ಜಾಗದಲ್ಲಿ ನಮ್ಗೆ ರಾಶಿ ರಾಶಿ ಆ ಏನೋ ಮೂಳೆಗಳು ಏನೋ ಪಳವಳಿಕೆಗಳು ಸ್ಕೆಲೆಟನ್ಗಳು ಎಂಟರ್ ಸೆಟ್ಗಳು ಸಿಕ್ಕಿದ್ರೆ ನಿನ್ನೆ ಐದು ಜನರ ಹೆಚ್ಚು ಕಡಿಮೆ ಸಿಕ್ತು ಇವತ್ತು ಅದಕ್ಕಿಂತ ಜಾಸ್ತಿ ಸಿಕ್ಕಿದೆ ಅಂತ ಒಂದಷ್ಟು ಮಾಹಿತಿಗಳಿದೆ ಸಿಕ್ಕಿದೆ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ ಈಗ ಬುಡೆ ಬುಡೆ ಅಂತ ಹೇಳಿ ಹುಚ್ಚು ಪ್ರಚಾರ ಮಾಡ್ತಾ ಇದ್ದಂತ ಮಾಧ್ಯಮಗಳು ಇದಕ್ಕೆ ಉತ್ತರ ಏನ್ ಕೊಡುತ್ತೆ ಬಂಗ್ಲೆ ಗುಡ್ಡ ಅಧಿಕೃತವಾದಂತ ಸ್ಮಶಾನನ ಸ್ಮಶಾನ ಅಲ್ಲ ಎಲ್ಲರಿಗೂ ಗೊತ್ತಿದೆ ದಟ್ ಈಸ್ ನಾಟ್ ಇವನ್ ಎ ಸ್ಮಶಾನ ಗುಡ್ಡ ಅಧಿಕೃತವಾಗಿ ಏನೋ ಸರ್ಕಾರ ಡಿ ಸಿ ತಹಸೀಲ್ದಾರ್ ಅವರು ಗ್ರಾಮ ಪಂಚಾಯತಿ ಅವರು ಮಾರ್ಕ್ ಮಾಡರೋ ಸ್ಮಶಾನನೇ ಅಲ್ಲ ಆಗದ್ಮೇಲೆ ರಾಶಿ ರಾಶಿ ಎಣಗಳು ಎಣ ಎಣಗಳ ಪಳವಳುಕೆಗಳು ಹೆಂಗ್ ಸಿಕ್ತಾ ಇದೆ ಯಾರು ತಗೊಂಬಂದು ಬಿಸಾಕಿದ್ದು ಅರಣ್ಯ ಇಲಾಖೆ ರೇಂಜ್ ಆಫೀಸರ್ ಅವ್ರ ಸಂಬಂಧಪಟ್ಟಂತ ಮೇಲ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದು ದಿನ ಯಾಕೆ ಇದನ್ನ ರಿಪೋರ್ಟ್ ಮಾಡಿಲ್ಲ ಧರ್ಮಸ್ಥಳದ ಪೊಲೀಸ್ ಸ್ಟೇಷನ್ ರಿಪೋರ್ಟ್ ಮಾಡಿಲ್ಲ ಓಕೆ ಧರ್ಮಸ್ಥಳದ ಪೊಲೀಸ್ ಇಂಟೆಲಿಜೆನ್ಸಿ ಏನ್ ಮಾಡ್ತಾ ಇದೆ ಬೆಳ್ತಂಗಡಿ ಪೊಲೀಸ್ ಇಂಟೆಲಿಜೆನ್ಸಿ ಏನ್ ಮಾಡ್ತಾ ಇದೆ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಏನ್ ಮಾಡ್ತಾ ಇದ್ದೀರಾ ನೀವ್ ಇನ್ಚಾರ್ಜ್ ತಗೊಂಡ್ ಮೇಲೆ ಇಷ್ಟು ದೊಡ್ಡ ಸೆನ್ಸಿಟಿವ್ ನಡೆಸಿದೆಯಲ್ಲ ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಗೆ ಈ ಬೆಂಗ್ಲೆ ಗುಡ್ಡದಲ್ಲಿ ಬಿಸಾಕಿರೋ ಪಲವಳಿಗೆ ಗೊತ್ತಾಗಿಲ್ವಾ ಅದರ್ವೈಸ್ ಗೊತ್ತಿದ್ರು ಏನಾದ್ರು ಕೊಲೆಗಾರರಿಗೆ ಮಂಗಳೂರು ಎಸ್ಪಿ ಅರುಣ್ ಕುಮಾರ್ ಸಪೋರ್ಟ್ ಮಾಡ್ತಾ ಇದಾರ ಇದನ್ನ ಇಂಟೆಲಿಜೆನ್ಸಿ ಫೇಲ್ ಅವರ ಪೊಲೀಸ್ ಫೇಲ್ಯೂರ ಸರ್ಕಾರದ ನ್ಯೂನತೆನಾ ಯಾರನ್ ಕೇಳನ ಈಗ ಈಶ್ವರ್ ಖಂಡ್ರೆ ಅವರು ಉತ್ತರ ಕೊಡ್ಬೇಕು ನಿಮ್ಮ ಇಲಾಖೆ ಅವರು ಮುಚ್ಕೊಂಡು ಸುಮ್ನೆ ಇದ್ದಾರೆ ಅರಣ್ಯ ಇಲಾಖೆನಲ್ಲಿ ಹತ್ತಾರು ಐವತ್ತು ನೂರು ಪಳವಳಿಕೆಯನ್ನು ಬಿಸಾಕರ ನಿಮ್ಮ ರೇಂಜ್ ಫಾರೆಸ್ಟ್ ಆಫೀಸರ್ಗಳು ಆ ಒಂದು ಜಾಗದಲ್ಲಿ ಹಾಕಿದ್ರು ಆ ಸಂಬಂಧಪಟ್ಟಂತ ರೇಂಜ್ ಆಫೀಸರು ಇನ್ಸ್ಪೆಕ್ಷನ್ ಮಾಡ್ತಾ ಇರ್ಲಿಲ್ವಾ ಮಾಡಿದ್ರೆ ಇದನ್ ಯಾಕೆ ಬರ್ದಿಲ್ಲ ಬರ್ದಿಲ್ಲ ಅಂತಂದ್ರೆ ಅಣೈಸ್ಕೊಂಡು ಇದನ್ನೆಲ್ಲ ಅಲ್ಲಿರುವ ಕೊಲೆಗಾರರಿಗೆ ಮಾಡೋಕೆ ಅರಣ್ಯಾಧಿಕಾರಿಗಳು ಬಿಟ್ರ ಈಶ್ವರ್ ಖಂಡ್ರೆ ಅವ್ರ ಮೇಲೆ ಒಂದು ಇಂಟರ್ನಲ್ ಎನ್ಕ್ವೈರಿ ಆರ್ಡರ್ ಮಾಡಬೇಕು ವಿ ವಾಂಟೆಡ್ ಟು ನೋ ದ ಟ್ರೂತ್ ನಿಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನಮ್ಗೆ ಖಾತ್ರಿ ಪಡಿಸಿ ವಿ ವಾಂಟೆಡ್ ಟು ನೋ ಯಾಕೆ ಅರಣ್ಯ ಅಧಿಕಾರಿಗಳ ಮೇಲೆ ಯಾಕೆ ನಾವು ಅನುಮಾನ ಪಡಬಾರ್ದು ಯಾಕೆ ಅವರನ್ನ ತನಿಖೆಗೆ ಒಳಪಡಿಸಬಾರ್ದು ಯಾಕೆ ಎಸ್ ಐ ಟಿ ಅವರ ಅವ್ರ ಮೇಲೆ ಎಫ್ ಐ ಆರ್ ಅರಣ್ಯಾಧಿಕಾರಿಗಳ ಮೇಲೆ ಎಫ್ ಐ ಆರ್ ಯಾಕೆ ಮಾಡಬಾರ್ದು ಈಶ್ವರ್ ಖಂಡ್ರೆ ಅವ್ರೆ ಒಂದು ಇಂಟರ್ನಲ್ ಎನ್ಕ್ವೈರಿಯನ್ನು ಕಂಡಕ್ಟ್ ಮಾಡಿ ನಿಮ್ಮ ಅಧಿಕಾರಿಗಳು ಒಮಿಷನ್ ಕಮಿಷನ್ ಕರ್ತವ್ಯ ಲೋಪ ಲಂಚ ಭ್ರಷ್ಟಾಚಾರ ಮಾಡಿ ಅಲ್ಲಿ ನಿಮ್ಮ ಅರಣ್ಯಕ್ಕೆ ಸಂಬಂಧಪಟ್ಟಂತ ಜಾಗದಲ್ಲಿ ಬಿಸಾಕಿದ್ರೆ ಇಟ್ಸ್ ಹೈ ಟೈಮ್ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಎಫ್ಐಆರ್ ಆಗಬೇಕು ಜೊತೆಯಲ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯತಿನಲ್ಲಿ ದಾಖಲೆಗಳನ್ನೆಲ್ಲ ತಿರ್ಚಾಕಿ ನಾಶ ಮಾಡಿ ಈಗ ಹೊಸ ದಾಖಲೆಗಳನ್ನ ಯಾರೋ ಒಬ್ಬನ ಕೈಲಿ ಬರೆಸಿ ಆರ್ ಟಿ ಐ ಮುಖಾಂತರ ಕೊಟ್ಟಿದ್ದಾರೆ ಅಂತ ಆರೋಪ ಇದೆ ಗ್ರಾಮ ಪಂಚಾಯತಿ ಅವ್ರನ್ನೆಲ್ಲ ಒಂದು ಇಂಟರ್ನಲ್ ಆಡಿಟ್ ಕಂಡಕ್ಟ್ ಮಾಡಬೇಕು ಮಾನ್ಯ ಸಿದ್ದರಾಮಯ್ಯ ಗ್ರಾಮ ಪಂಚಾಯತಿನಲ್ಲಿ ಕರ್ನಾಟಕ ಆಡಿಟರ್ ಜನರಲ್ ಹೇಳಿ ಒಂದು ಇಂಟರ್ನಲ್ ಆಡಿಟ್ ಅನ್ನ ಇಂಟರ್ನಲ್ ಆಡಿಟ್ ಅನ್ನ ಗ್ರಾಮ ಪಂಚಾಯತ್ ಆಗಬೇಕು ಎಲ್ಲಿ ನಮ್ಮ ಅಜಿತ್ ಹನುಮಕ್ಕನ್ ಅವರು ಬುರ್ಡೆ ಇಟ್ಟಿದ್ದಾರೆ ಆ ಬೋರ್ಡೆ ಅವರ ಷಡ್ಯಂತ್ರ ಇದೆ ವೇರ್ ಇಸ್ ಅ ಬೊಮ್ಮಾಯ್ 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 ಐ ಲವ್ ಯು ಬೊಮ್ಮಾಯ್ ಬೊಮ್ಮಾಯಿ ಬೊಮ್ಮಾಯಿ ಐ ಲವ್ ಯು ಬೊಮ್ಮಾಯ್ ಬೊಮ್ಮಾಯಿ ಬೊಮ್ಮಾಯಿ ವೇರ್ ಆರ್ ಯು ಬೊಮ್ಮಾಯ್ ಬೊಮ್ಮಾಯಿ ಅವ್ರೆ ಷಡ್ಯಂತ್ರ ಯಾರು ಮಾಡ್ತಾ ಇರೋದು ನೀವೇನಾದ್ರು ಷಡ್ಯಂತ್ರದ ಭಾಗನ ಇಷ್ಟೆಲ್ಲ ಪಳವಳಿಕೆಗಳು ಸಿಕ್ಕಿದೆ ನಿನ್ನೆ ಸಿಕ್ಕಿದೆ ಇವತ್ತು ಸಿಕ್ಕಿದೆ ಬಂಗ್ಲೆ ಗುಡದಲ್ಲಿ ನೀವು ನೋಡಿದ್ರೆ ಕಂಪ್ಲೇಂಟ್ ಕೊಟ್ಟವ್ರ ಮೇಲೆ ಆರೋಪ ಮಾಡ್ತಾ ಇದ್ರಿ ನಿಮ್ಗೆ ಯಾರಾದ್ರೂ ಷಡ್ಯಂತ್ರ ಮಾಡಕ್ಕೆ ಹೇಳಿದ್ರ ಆ ರೀತಿ ಸ್ಟೇಟ್ಮೆಂಟ್ ಕೊಡಕ್ಕೆ ಬೊಮ್ಮಾಯಿ ಅವ್ರಿಗೆ ಎಸ್ ಐ ಟಿ ನೋಟಿಸ್ ಕೊಡಬೇಕು ಆ ರೀತಿ ಸ್ಟೇಟ್ಮೆಂಟ್ ಅನ್ನ ಯಾರು ಪರವಾಗಿ ಕೊಡ್ತಾ ಇದ್ರು ಬೊಮ್ಮಾಯಿ ಬೊಮ್ಮಾಯಿ ಅವ್ರಿಗೆ ಒಂದು ಎಸ್ ಐ ಟಿ ನೋಟಿಸ್ ಕೊಡಬೇಕು ವಿ ವಾಂಟ್ ಟು ನೋ ಬೊಮ್ಮಾಯಿ ಅವರು ಇದಕ್ಕೆ ಹೆಂಗ್ ಮುಗ್ದುರಿಸ್ತಾ ಇದ್ರು ಸತ್ಯಾಂಶ ಜನಗಳಿಗೆ ಗೊತ್ತಾಗ್ಬೇಕಾಗಿದೆ ಸತ್ಯಾಂಶ ಜನಗಳಿಗೆ ಅರ್ಥಕೊಂಬೇಕಾಗಿದೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಎಲ್ಲೋದ್ರೆ ನಿಮ್ಮ ಫೀಮೇಲ್ ನ್ಯೂಸ್ ರೀಡರ್ ಅಯ್ಯಮ್ಮ ನಮ್ಮ ರಾಕೇಶ್ ಶೆಟ್ಟಿ ಅವ್ರಿಗೆ ಕಣ್ಣೀರು ಬಂತು ಯಾಕೆ ಬಂತು ಅಂತ ಕೇಳಿದ್ರೆ ಅವ್ರಿಗೆ ನನ್ನ ಅಲೋ ರಾಕೇಶ್ ಶೆಟ್ಟಿ ಅಳ್ಬೇಡ ಕಣೋ ನನ್ನ ಕಣ್ಣೀರು ಒರ್ಸಕ್ಕೆ ಅಯ್ಯಮ್ಮನ್ಗೆ ಹೇಳ್ತೀನಿ ಅಮ್ಮ ನೀನ್ ಯಾವಾಗಲಾ ರಾಕೇಶ್ ಶೆಟ್ಟಿ ಕಣ್ಣೀರು ಬಂದ ದಯಮಾಡಿ ವರ್ಷಮ್ಮ ನಮ್ಮ ಪರವಾಗಿ ನಾವಂತೂ ಅಲ್ಲಿ ಸ್ಟುಡಿಯೋಗೆ ಬಂದು ವರ್ಸಕ್ ಆಗಲ್ಲ ನೀವ್ ಅಕ್ಕಪಕ್ಕ ಇದ್ರೆ ಯಾರಿದ್ರು ಕೂಡ ರಾಕೇಶ್ ಶೆಟ್ಟಿ ಕಣ್ಣು ಈಗ ರಾಕೇಶ್ ಶೆಟ್ಟಿ ನಿನ್ನೆಂದ ಯಾಕಪ್ಪ ನೀನು ಟಿವಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇಲ್ಲ ಇಷ್ಟ ದಿನ ಬುಲ್ಡೆ ಅಂತಂದ್ರೆ ಈಗ ನಿಜವಾದಂತ ಗಳು ಬಳವಳಿಕೆಗಳು ಸಿಕ್ಕಿದೆ ಎಲ್ಲೋಗಿದ್ಯಾ ರಾಕೇಶ್ ಶೆಟ್ಟಿ ಆರ್ ಯು ಶೆಟ್ಟಿ ಶೆಟ್ಟಿ ರಾಕೇಶ್ ಶೆಟ್ಟಿ ಆರ್ ಯು ಶೆಟ್ಟಿ ಕಮಾನ್ ಶೆಟ್ಟಿ ಈ ಕಣ್ಣೀರ್ ಶೆಟ್ಟಿ ಈಗ ಈ ಬಳವಳಿಕೆಗಳು ಯಾರ್ದು ಅಂತ ನೀನ್ ಕಣ್ಣೀರ್ ಹಾಕ್ಲೇಬೇಕು ರಾಕೇಶ್ ಶೆಟ್ಟಿ ಪವರ್ ಶೀಟ್ ಟಿವಿಯ ರಾಕೇಶ್ ಶೆಟ್ಟಿ ಶೆಟ್ಟಿ ಆರ್ ಯು ಶೆಟ್ಟಿ ಈಗ ಕಣ್ಣೀರ್ ಬರಲ್ವಾ ಯಾರ್ದೋ ಪಳವಳಿಕೆಗಳು ದಣಗಲ್ ಬಿಸಾಕಿದ್ದಾರೆ ಪವರ್ ಶೆಟ್ಟಿ ಅದೆಲ್ಲ ಮಾನವೀಯತೆ ಅಲ್ಲಿ ಆ ಕಣ್ಣೀರ್ ಬಂದಿದ್ದು ನಿಂದು ಹೆಗಡೆ ಅವ್ರಿಗೆ ಏನೋ ಅವರು ಅವ್ರು ನೀವು ಚೆನ್ನಾಗಿದ್ದೀರಾ ಅದಕ್ಕೆ ಕಣ್ಣೀರ್ ಬಂತು ಈಗ ಇಲ್ಲಿ ಸತ್ತಿರೋರು ಪಳವಳಿಕೆ ಸಿಕ್ಕರೆ ನೀನ್ಯ ಕಣ್ಣೀರ್ ಹಾಕಿ ಬಿಡೋ ರಾಕಿ ರಾಕಿ ರಖ ನಮ್ಮ ರಾಕಿ ರಾಕಿ ರಕಿ ಪವರ್ ಟಿವಿ ರಾಕಿ ಏನ್ ಹೇಳ್ಬೇಕು ನಾವ್ ಏನ್ ಹೇಳ್ಬೇಕ ಗೊತ್ತಿಲ್ಲ ಗುರು ಆರ್ ಸೀರಿಯಸ್ಲಿ ಕನ್ಸರ್ಡ್ ಅಬೌಟ್ ವಾಟ್ ಇಸ್ ಹ್ಯಾಪ್ನಿಂಗ್ ಎಲ್ಲಿ ಯಾಕೆ ಪಬ್ಲಿಕ್ ಟಿವಿ ಯಾಕೆ ಮಾತಾಡ್ತಾ ಇಲ್ಲ ಪವರ್ ಟಿವಿ ಯಾಕೆ ಮಾತಾಡ್ತಾ ಇಲ್ಲ ಸುವರ್ಣ ಅಜಿತ್ ಹನುಮಕ್ಕನ್ ಯಾಕೆ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಾ ಇಲ್ಲ ಏನಾಗ್ತಾ ಇದೆ ವಾಟ್ ಈಸ್ ಆಪನಿಂಗ್ ಪವರ್ ಟಿವಿ ರಾಕೇಶ್ ಗೆ ಕಣ್ಣೀರೇ ಬಂತಂತೆ ಆವತ್ತು ಹಾ ಗಿಡ ಗಡಿಯವರು ನೋಡಿ ಇವತ್ತು ರಾಶಿ ರಾಶಿ ಸಿಕ್ಕಿದೆ ಗುರು ದಯಮಾಡಿ ಆ ರಾಶಿ ರಾಶಿ ಸಿಕ್ಕಿರೋ ಪಳವಳಿಕೆಗಳಗೋಸ್ಕರ ರಾಕೇಶ್ ಶೆಟ್ಟಿ ಕಣ್ಣೀರ್ ಹಾಕ್ತೀಯ ನೀನು ಅಮ್ಮ ನ್ಯೂಸ್ ರೀಡರು ನೀವ್ ಹಂಗೆ ಒಂದ್ ಖರ್ಚಿ ಕೊಟ್ಬಿಡಿ ಅವ್ನ ರಾಕಿಗೆ ನಮ್ ಪರವಾಗಿ ಒಂದು ಖರ್ಚಿ ಗಿಫ್ಟ್ ಅಂದ್ರೆ ಒಂದ್ ಕೆಲಸ ಮಾಡ್ತೀನಿ ನಿಮ್ ಪವರ್ ಟಿವಿಗೆ ಒಂದ್ ಎರಡ್ ಡಜನ್ ನಾನೇ ಕೊರಿಯರ್ ಮಾಡ್ತೀನಿ ವರ್ಷ ಇರ್ಲಿ ಬಂದಾಗೆಲ್ಲ ವರ್ಷಕ್ಕೆ ಏನ್ ಹೇಳೋದು ಗೊತ್ತಿಲ್ಲ ಸರ್ ನಾವ್ ಏನ್ ಹೇಳಕ್ ಆಗುತ್ತೆ ಸರ್ ಈಗ ಡಿ ಕೆ ಶಿವಕುಮಾರ್ ಉತ್ತರ ಕೊಡ್ಬೇಕು ಆ ಏನೋ ಖಾಲಿ ಡಬ್ಬಾ ಖಾಲಿ ಡಬ್ಬಾ ಅಂತ ಹೇಳಿದಂತ ಡಿ ಕೆ ಶಿವಕುಮಾರ್ ಈಗ ಉತ್ತರ ಕೊಡ್ಬೇಕು ಡಿ ಕೆ ಶಿವಕುಮಾರ್ ಸದಾಶಿವ ನಗರದಲ್ಲಿ ಮನೆ ಮಾಡ್ಕೊಂಡು ಹೆಲಿಕಾಪ್ಟರ್ ಅಲ್ಲಿ ಓಡಾಡುವಂತ ಸಾವಿರದ ನೂರ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡ್ರೋ ಡಿ ಕೆ ಶಿವಕುಮಾರ್ ಅವ್ರೆ ಡಬ್ಬಾ ಡಬ್ಬಾ ಅಂದ್ರಲ್ಲ ಸಾರ್ ನೋಡಿ ಸರ್ ಬಂಗ್ಲೆ ಗುಡ್ದಲ್ಲಿ ಬನ್ನಿ ಆ ವಿಶ್ವನ್ ವಿಶ್ವನ್ ಕರ್ಕಂಬನಿ ಡ್ಯಾನ್ಸ್ ಮಾಡಿಸ್ಕೊಂಡು ಒಂದು ಸಾವಿರ ಕಾರ್ ಎತ್ಕೊಂಡು ಲಾಸ್ಟ್ ಟೈಮ್ ನಾನ್ನೂರು ಕಾರು ಈ ಸತಿ ಎಮ್ ಎಲ್ ಎ ವಿಶ್ವನಾಥನ್ಗೆ ಒಂದು ಸಾವಿರ ಕಾರು ಆಮೇಲೆ ಒಂದ್ ನಾಲ್ಕೈದು ತರ ಡ್ರೆಸ್ ಫುಲ್ ಎಲ್ಲ ಚಿಮ್ಕು ಚಿಮ್ಕು ಡ್ರೆಸ್ ಗಳು ಹಾಕ್ಸ್ಕಂಡ್ ಕರ್ಕಂಬನಿ ಫುಲ್ ಡ್ಯಾನ್ಸ್ ಎಲ್ಲ ಆಡ್ಲಿ ಅಮ್ಮ ದೇಗ್ ಆ ದೇಗ್ ಬಂಗ್ಲೆ ಗುಡದಲ್ಲಿ ಮೂಳೆಗಳು ಸಿಕ್ಬಿಟ್ಟಿದ್ದೆ ಅಮ್ಮ ದೇಗ್ ಆ ದೇಗ್ ಬಂಗ್ಲೆ ಗುಡದಲ್ಲಿ ಮೂಳೆಗಳು ಸಿಕ್ಬಿಟ್ಟಿದ್ದೆ ಅಯ್ಯೋ ದೇಗ್ ಆ ದೇಗ್ ವಿಶ್ವನ್ ಒಂದಷ್ಟು ಬಿಟ್ಟು ಒಂದ್ ಕಾರು ಬನ್ನಿ ಮತ್ತೆ ಇವ್ರಲ್ಲಿ ಯಡಿಯೂರಪ್ಪನ ಮಗ ಆ ಇವರಲ್ಲಿ ಇರೋ ನಮ್ಮ ವಿಜೇಂದ್ರ ಇಲ್ಲಿ ವಿಜೇಂದ್ರನು ಬನ್ನಿ ಹಂಗೆ ಹೋಗಿ ಹಂಗೆಲ್ಲ ನಮಸ್ಕಾರ ಹಾಕೊಂಡು ಆ ಅಲ್ಲಿ ಧರ್ಮಸ್ಥಳದ ಯಾರ್ಯಾರು ಬೇಕು ಅವ್ರಿಗೆಲ್ಲ ನಮಸ್ಕಾರ ಹಾಕೊಂಡು ಟೀಮ್ ಗಳನ್ನ ಕರ್ಕೊಂಡು ಬನ್ನಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಚಾರ ಬೇಕಲ್ಲ ನಿಮ್ಗೆ ಹ ಬನ್ನಿ ವಿಜೇಂದ್ರ ವಿಜಿ ಅದೇನ್ ನಾಚಿಕೆ ಮಾನವ ಮರದಿ ಇಲ್ಲಂತ ಜನಗಳು ಇವರಲ್ಲ ಖುದ್ದು ಅವ್ರ ಅಪ್ಪ ಪೋಸ್ಕೋ ಕೇಸಲ್ಲಿ ಹ ಅವ್ರ ಅಪ್ಪ ಧರ್ಮಸ್ಥಳದ ಎಜುಕೇಶನ್ ಟ್ರಸ್ಟ್ ಗೆ ಮೂವತ್ತಾರು ಎಕರೆ ಹತ್ತು ಗುಂಟೆನ ಡಿನೋಟಿಫೈ ಮಾಡಿಕೊಟ್ಟಾರೆ ಈಗ ಆರಾಮಾಗಿ ನೂರಾರು ಕೋಟಿಗೆ ಅದನ್ನ ಮಾರಾಟ ಮಾಡಿದಾರೆ ಎಲ್ಲ ಬಿಸ್ನೆಸ್ ಗಳು ಇವರು ಹ ಬೈಯದ್ ಮಾತ್ರ ನಮ್ಮಂತವ್ರನ್ನ ಯಾರ ಅವನ್ ಪಾಪಾ ಭೀಮಾ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಇಲ್ಲಿವರೆಗೂ ಬಂತು ಅವನನ್ ತಗೋಳಕ್ ಅರೆಸ್ಟ್ ಮಾಡಿ ಹೊರಡ ಹಾಕದ್ ಈಗ ಅರೆಸ್ಟ್ ಮಾಡೋರ್ನ ಈಗ ಬಂಗಲೆಗುಡದಲ್ಲಿ ಇಷ್ಟೆಲ್ಲ ಸಿಕ್ಕಿದೆಯಲ್ಲ ಈಗ ಗ್ರಾಮ ಪಂಚಾಯತಿ ಅವ್ರನ್ನ ಅರೆಸ್ಟ್ ಮಾಡ್ತೀರಾ ತಹಸೀಲ್ದಾರ್ ಅರೆಸ್ಟ್ ಮಾಡ್ತೀರಾ ಎಸಿನ ಅರೆಸ್ಟ್ ಮಾಡ್ತೀರಾ ಧರ್ಮಸ್ಥಳದ ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕಲ್ವಾ ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕಲ್ವಾ ಮಂಗ್ಳೂರ್ ಎಸ್ ಪಿ ಅರುಣ್ ಹೋಗಿ ಆಗ್ಲೇ ಆರ್ ತಿಂಗಳಾಯ್ತು ಅರುಣನ್ ಅರೆಸ್ಟ್ ಮಾಡಿ ಯಾಕೆ ಅಂತಂದ್ರೆ ಎಲ್ಲರೂ ಜವಾಬ್ದಾರಿನೇ ಇವರೆಲ್ಲ ಇವರೆಲ್ಲ ಬೇಜವಾಬ್ದಾರಿಯಿಂದ ಕಾಟಾಚಾರಕ್ಕೆ ಕೆಲಸ ಮಾಡ್ತದಂತ ವ್ಯಕ್ತಿಗಳು ಐ ತಿಂಕ್ ದೇ ಶುಡ್ ಬಿ ಅರೆಸ್ಟೆಡ್ ಜೊತೆನಲ್ಲಿ ಇವ್ರು ಆ ರುಟ್ಕಲ್ ಆ ಅರಣ್ಯ ಇಲಾಖೆಯವರು ಅರಣ್ಯ ಇಲಾಖೆಯವರು ಅರೆಸ್ಟ್ ಮಾಡ್ಲೇಬೇಕೀಗ ಏನಿದೆ ಏನಾಗ್ತಾ ಇದೆ ಅಲ್ರಿ ಬಂಗ್ಲೆ ಗುಡದಲ್ಲಿ ರಾಶಿ ರಾಶಿ ಬಡ ಉಳಿಕೆಯಲ್ಲಿ ತಗೊಂಡ ಬಿಸಾಕ್ದವ್ರ ಯಾರು ನಾವು ದ ಬಡ ನಿಜಾನ್ ಎಸ್ ಐ ಟಿ ಎಸ್ ಐ ಟಿ ಇವಾಗ ನೀವ್ ಹೆಂಗ್ ಹುಡುಕ್ತೀರಾ ಸೀಜ್ ಮಾಡಿ ಮಾಡಿ ಅಂತ ಹೇಳಿ ಬಡ್ಕೊಂಡ್ ಮೇಲೆ ಬಂಗ್ಲೆ ಗುಡ್ಡ್ ಮಾಡಿದ್ದೀರಾ ಏನೋ ಒಟ್ಟಿನಲ್ಲಿ ಹ ದಿನೇಶ್ ಗುಂಡೂರಾವ್ ಹಾ ಏನ್ ಹೇಳ್ತಾ ಇದ್ರಿ ನೀವು ಇನ್ಚಾರ್ಜ್ ಮಿನಿಸ್ಟರ್ ಅಲ್ಲ ಧರ್ಮಸ್ಥಳಕ್ಕೆ ಹ ಫಂಡಿಂಗ್ ಬರ್ತಾ ಇದೆ ಕೇರಳ ಇಂದ ಓಕೆ ಕೇರಳ ಇಂದ ಸಮೀರ್ಗೆ ಅವರಿಗೆಲ್ಲ ಫಂಡಿಂಗ್ ಬರ್ತಾ ಇದೆ ಅಂತ ತಾವ್ ಆರೋಪ ಮಾಡಿದ್ರಿ ಓಕೆ ಅದನ್ನ ತನಿಖೆ ಮಾಡ್ಕೊಳ್ಳಿ ಈಗ ನಿಮ್ ಮೇಲೆ ಆರೋಪ ಏನು ಅಂತಂದ್ರೆ ಈ ಬಂಗ್ಲೆ ಗುಡ್ಡಕ್ಕೆ ಈ ಎಣಗಳು ರಾಶಿಗಳಲ್ಲಿ ಯಾರು ಯಾರು ತಗೊಂಡ್ಬಂದ್ ಅಕ್ರಲ್ಲಿ ಮಿಸ್ಟರ್ ದಿನೇಶ್ ಗುಂಡೂರಾವ್ ಇನ್ಚಾರ್ಜ್ ಮಿನಿಸ್ಟರ್ ಯಾರಪ್ಪ ತಂದಾಕಿದ್ದು ದಿನೇಶ ಯಾರು ತಂದಾಕಿದ್ದು ಡಬ್ಬಾ ಅಂತೆ ಖಾಲಿ ಡಬ್ಬಾ ಅಂತೆ ಡಿ ಕೆ ಶಿವಕುಮಾರ್ಗೆ ಡಿ ಕೆ ಶಿವಕುಮಾರ್ ಖಾಲಿ ಡಬ್ಬಾ ಅಂತ ಹೆಂಗ್ರಿ ಹೇಳಿದ್ರಿ ಯಾರನ್ನು ವಹಿಸ್ಕೊಂಡು ಮಾತಾಡ್ತಾ ಇದ್ರ ಒಬ್ಬ ಡೆಪ್ಯೂಟಿ ಎಂ ಆಗಿ ಜವಾಬ್ದಾರಿ ಇಲ್ದ್ರ ಮಾತಾಡದಂತ ಮಾತುಗಳು ಈಗ ಬಂಗಲೆ ಗುಡ್ತಲ್ಲಿ ರಾಶಿ ರಾಶಿ ಸಿಕ್ಕಿದ್ಯಲ್ಲ ಅದು ಖಾಲಿ ಡಬ್ಬಾನ ಅಥವಾ ತುಂಬೋಗಿರ ರಾಶಿನ ಡಿ ಕೆ ಶಿವಕುಮಾರ್ ಉತ್ತರ ಕೊಡಕ್ ವಡ ನಾನ್ ಸೆನ್ಸ್ ಮ್ಯಾನ್ ಅಲಾ ನಿಜವಾಗ್ಲು ನಿಜವಾಗ್ಲೂ ನೈತಿಕತೆ ಇದೆಯಾ ಅವ್ರಿಗೆಲ್ಲ ದಟ್ ಇಸ್ ದ ಬಿಗ್ಗೆಸ್ಟ್ ಥಿಂಗ್ ಅವನ್ ಯಾರ ಹಾಕಿದಾನೆ ತುರ್ಕುರು ಬೇಗ ಬನ್ನಿ ಆಹಾ ಲೇ ಅಷ್ಟು ಜನ ಸತ್ತವ್ರೆ ಲೈ ಬೇವರ್ಸಿ ತುರ್ಕುರು ಹಾ ಇದು ಬಿ ಲೈ ನಿಮ್ಮ ಜೀವನದಲ್ಲಿ ಉದ್ದಾರ ಆಗಲ್ಲ ನಿಮ್ಮಂತ ಮನೇಲಿ ಊಟ ಆಗ್ತಾರೆ ಇಲ್ಲಿ ಬಂದು ತುರ್ಕರು ಸಾಬ್ರೋ ಧರ್ಮ ಅದು ಇದು ಅನ್ಕೊಂಡು ಸಾಯಿರಿ ಮುಂಡ್ಯಾವ ಅದಕ್ಕೋಸ್ಕರನೇ ಇಂಥವ್ರು ಕೊಲೆಗಳು ಮಾಡಿ ಕೂಡ ಬಚಾವಾಗ ಏನಕ್ಕೆ ಅಂತಂದ್ರೆ ನಿಮ್ಮ ನಿಮ್ಮಂತವರ್ಗೆ ಸಾಬ್ರೋ ಪಾಕಿಸ್ತಾನ ಅನ್ಕೊಂಡ್ರೆ ದಿಕ್ ಇನ್ನೊಬ್ಬರಿಗೆ ಹಿಂದುತ್ವ ಅಂದ್ರೆ ದಿಕ್ ಬರೀ ಜಾತಿ ಧರ್ಮದಲ್ಲಿ ಸಾಯ್ತಿರಲ್ವ ಉಟ್ಬೇಕಾರೆ ಭಗವಂತ ನಿಮ್ಮನೇನ್ ಜಾತಿ ಧರ್ಮ ಹುಟ್ಟಿಸಿದ್ನ ಹಾ ನಾಚಿಕೆ ಮಾನ ಮರಿದೀನಿ ನೀವೆಲ್ಲ ಇಲ್ವೇನ್ರೋ ನಿಮ್ಗೆ ನಾಚಿಕೆ ಮಾನ ಮರಿದಿನ ಇಲ್ವಾ ಏನ್ ಸಾಧನೆ ಮಾಡಿದ್ರಿ ಸಾಬ್ರೋ ಪಾಕಿಸ್ತಾನ ಹಿಂದುತ್ವ ಅನ್ಕೊಂಡು ಏನ್ ಸಾಧನೆ ಮಾಡಿದ್ರಿ ಇವತ್ತಲ್ಲಿ ಸತ್ತಿರ ಹೆಣ್ಮಕ್ಳು ಹಿಂದುತ್ವ ಹೆಣ್ಮಕ್ಳು ಯಾಕೆ ಪ್ರಶ್ನೆ ಮಾಡಲ್ಲ ಯಾಕ ಯಾಕ್ರ ಪ್ರಶ್ನೆ ಬೇವರ್ಸಿಗಳ ಬೇವರ್ಸಿಗಳ್ ಮನೇಲಿ ಊಟ ಹಾಕ್ತಾರೆ ತಿನ್ಬಿಟ್ ಬಂದಿಲ್ಲ ಸಾಬರ್ ಜಲ್ದಿ ಬನ್ನಿ ಉಂಡ್ರಿ ಹೋಗ್ಬಿಟ್ಟು ಅಲ್ಲಿ ಕೊಲೆ ಯಾವ ಅವನ್ ತನಿಖೆ ಮಾಡೋ ಅಂತಂದ್ರೆ ಸಾಬರ್ ಜಲ್ದಿ ಬಂದ್ ಕಮೆಂಟ್ ಹಾಕ್ರಿ ಅಂತಲಿ ಒಟ್ಟೆಗೆ ಏನೋ ತಿಂತಲಿ ಹಲ್ಕಡ್ ಏನೇವ್ ಸ್ನೇಹಿತರೆ ರಾಶಿ ರಾಶಿ ಸಿಕ್ಕಿದೆ ಓಕೆ ಬಂಗಲೆಗುಡದಲ್ಲಿ ಎಸ್ ಐ ಟಿ ಅವ್ರಿಗೆ ತಳ ಬಿಸಿ ಮುಟ್ಟು ಹೋಗಿದೆ ಹ ರಾಜ್ಯ ಸರ್ಕಾರದ ಡೆಪ್ಯೂಟಿ ಸಿ ಮಾತಾಡ್ತಾ ಇಲ್ಲ ಆ ದಿನೇಶ್ ಗುಂಡೂರಾವ ಮಾತಾಡ್ತಾ ಇಲ್ಲ ಲಕ್ಷ್ಮಿ ಬಾಳ್ಕರ್ ಮಾತಾಡ್ತಾ ಇಲ್ಲ ಹೋಮ್ ಮಿನಿಸ್ಟ್ರ ಅಡ್ರೆಸ್ಸೇ ಇಲ್ಲ ಹ ಇಂತ ವ್ಯಕ್ತಿಗಳು ಆಡಳಿತದಲ್ಲಿ ಕೂತ್ಕೊಂಡು ಡಬ್ಬಾ ಗಿಬ್ಬಾ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಆಮೇಲೆ ಆ ಮಾಡೋದೆಲ್ಲ ಮಾಡ್ಬಿಟ್ಟು ಆಮೇಲೆ ಬಿ ಎಲ್ ಸಂತೋಷ್ ವೈದ್ಯಕೀಯ ಒದ್ದು ಒಳಗಾಗ್ತದೆ ಈಗ ಬಂಗ್ಲೆ ಗುಡ್ದಲ್ಲಿ ಒಂದ್ ಮಕರಿ ಸಿಕ್ಕೈತೆ ಗುರು ಡಿ ಕೆ ಶಿವಕುಮಾರ್ ಯಾರನ್ನು ಒದ್ದು ಒಳಗಡೆ ಹಾಕ್ಸಿ ನಾನು ನೋಡ್ತೀನಿ ಇವಾಗ ಹಾಕ್ಸಿಲ್ಲ ಅಂತ ಕೇಳಕ್ ಗೊತ್ತಾಗುತ್ತೆ ಅವಾಗ ವಿ ವಾಂಟ್ ಜಸ್ಟಿಸ್ ನಮ್ಗೆ ನ್ಯಾಯ ಬೇಕಾಗಿದೆ ಅಷ್ಟೇ ನ್ಯಾಯ ಅನ್ನೋದನ್ನ ನಾವು ಬೀದಿಲಾದ್ರೂ ಆದ್ರೂ ತಗೊಳ್ಳೆ ತಗೊಳ್ತೀವಿ ನೀವು ಅನ್ಯಾಯ ಮಾಡಕ್ಟ್ರೆ ನಾವು ಬೀದಿಲ್ ನಿಂತ್ಕೊಂಡು ನ್ಯಾಯವನ್ನ ತಗೊಳ್ಳೆ ತಗೊಳ್ತೀವಿ ಅದು ಸೌಜನ್ಯ ಪ್ರಕರಣ ಆಗಿರ್ಬೋದು ಮಾವುತನ ಪ್ರಕರಣ ಆಗಿರ್ಬೋದು ಅಥವಾ ಅನೀಸ್ ಅವರ ಪ್ರಕರಣ ಆಗಿರ್ಬೋದು ಯಾವುದೇ ಪ್ರಕರಣ ಆಗಿರ್ಲಿ ಎಸ್ ಐ ಟಿ ಶುಡ್ ಬಿ ಮೇಡ್ ಅಕೌಂಟಬಲ್ ಟು ರಿಸೀವ್ ದ ಕಂಪ್ಲೇಂಟ್ಸ್ ಎನ್ ಶೋರ್ ದ ಇನ್ವೆಸ್ಟಿಗೇಷನ್ ಟೇಕ್ಸ್ ಪ್ಲೇಸ್ ಎನ್ ಶೋರ್ ದರ್ ಇಸ್ ಜಸ್ಟಿಸ್ ಕನಿಷ್ಠ ಸಾವಿರಕ್ಕೂ ಹೆಚ್ಚು ಪತ್ರಗಳನ್ನು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ईडी सीबीआई ಡಿಆರ್ಐ ಡಿಜಿಐಟಿ ಸಿಬಿಡಿಟಿ ಎಕನಾಮಿಕ್ ಆಫೆನ್ಸ್ ವಿಂಗ್ ಸಿಎಂ ಮುಸಿದ್ದರಾಮಯ್ಯನವರಿಗೆ ಎಸ್ಐಟಿ ಗೆ ಬರ್ದಿದೆವೇ ನಮಲ್ಲ ವಿ ಹಾವ್ ಅಕಮ್ಯುಲೇಟೆಡ್ ಲಾಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಅಂಡ್ ವಿ ಆರ್ ಕಂಟಿನ್ಯೂಸ್ಲಿ पुಟ್ಟಿಂಗ್ आवर एफर्ट्स ಸೋ ದಟ್ ನೋ this case goes to logical conclusion ಎಲ್ಲೆ ಯুনেಲೆ ಕಿರಿಕಿರ್ತಿ ಕಿರಿಕಿರ್ತಿ ಎಲ್ಲದ್ರು ಆಮೇಲೆ ಗಿಳಿಯರು ಎಲ್ಲದ್ರು ವಿ ವಾಂಟ್ ಟು ಆಲ್ ಆಫ್ ಟು ಸ್ಪೀಕ್ ನಾವು ನಾವ್ ಯಾರು ಗಲೀಜ್ ಮಾತ ಮಾತಾಡಲ್ಲ ಬಿಡಿ ನಾವ್ ಯಾರೋ ನಿಮ್ಮನ್ನ ಓನ್ಲಿ ಆಸ್ ಯು ದ ಕ್ವಶನ್ಸ್ ಪವರ್ ವಿ ರಾಕೇಶ್ ರಾಶಿ ರಾಶಿ ಗುರು ಸಿಕ್ಕಿದ್ಯಾಲ ಷಡ್ಯಂತ್ರ ಅಂತ ಇದ್ದಲ್ಲ ರಾಕಿ ನೆಗೆಟಿವ್ ಸ್ಟೋರಿ ಮಾಡ್ಕೊಂಡು ಎಷ್ಟಿಸ್ಕೊಂಡೆ ನಾವು ಕೇಳ್ಬೋದಲ್ಲ ನಿಮ್ಗೆ ಮಾತನ್ನ ಏನೋ ಸಮಯ ಉತ್ತರ ಕೊಡುತ್ತೆ ನಾವು ಹೆಚ್ಚಾಗಿ ಏನು ಮಾತಾಡಕ ಹೋಗಲ್ಲ ಒಂದೊಂದು ನಿಜ ಸತ್ಯ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಸತ್ಯದ ಸತ್ಯದ ಮುಂದೆ ಯಾರು ಕೂಡ ಮಾತಾಡ್ಲಿಕ್ಕೆ ಆಗಲ್ಲ ಸತ್ಯದ ಪರವಾಗಿ ಜಯ ಆಗತ್ತೆ ಇಲ್ಲ ಅಂದವರಿಗೆ ಈ ತರ ನೋವನ್ನು ಅನ್ಭೋಗಿಸ್ಬೇಕಾಗತ್ತೆ ಅಂತ ಹೇಳ್ತಾ ಲೈವ್ ಲೈವ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಸೊ ಲಾಟ್ ಲವ್ ಯು ವಾಲ್ ಸಂಜೆ ಹೊತ್ತಿಗೆ ಇನ್ನೊಂದಷ್ಟು ಅಪ್ಡೇಟ್ ಅನ್ನ ಕಲೆಕ್ಟ್ ಮಾಡಿ ನಿಮ್ಮ ಹಂಚ್ಕೊಳ್ತೀವಿ ಥ್ಯಾಂಕ್ಸ್ ಸೊ ಲಾಟ್ ಇವತ್ತು ಇನ್ನೊಂದಷ್ಟು ರಾಶಿ ರಾಶಿ ಮೂಳೆಗಳು ಸಿಕ್ಕಿದೆ ಆ ಬಂಗ್ಲೆ ಗುಡ್ಡ ಏನು ಸ್ಮಶಾನ ಅಂತೂ ಅಲ್ಲ ಸ್ಮಶಾನ ಇಲ್ಲ ಅಂದ್ಮೇಲೆ ಹೆಂಗಪ್ಪ ಸಿಕ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿಮೇಲೆ ಜವಾಬ್ದಾರಿ ಇಲ್ಲ ಗ್ರಾಮ ಪಂಚಾಯತಿ ಧರ್ಮಸ್ಥಳ ನಿಮ್ಮ ಜವಾಬ್ದಾರಿ ಇಲ್ವಾ ಧರ್ಮಸ್ಥಳ ಪೊಲೀಸ್ ನಿಮ್ಮೇಲೆ ಜವಾಬ್ದಾರಿ ಇಲ್ವಾ ಬೆಳ್ತಂಗಡಿ ಪೊಲೀಸ್ ಮೇಲೆ ಜವಾಬ್ದಾರಿ ಇಲ್ಲ ಡಿವೈಎಸ್ಪಿ ಮೇಲೆ ಜವಾಬ್ದಾರಿ ಇಲ್ಲ ಎಸ್ಪಿ ಮ್ಯಾಂಗ್ಳೂರ್ ರೂರಲ್ ಮೇಲೆ ಜವಾಬ್ದಾರಿ ಇಲ್ವಾ ಡಿಜಿಪಿ ಅಂಡ್ ಐಜಿಪಿ ನಿಮ್ಮೇಲೆ ಜವಾಬ್ದಾರಿ ಇಲ್ಲ ರಾಜ್ಯದ ಇಂಟೆಲಿಜೆನ್ಸಿ ನಿಮ್ಮೇಲೆ ಜವಾಬ್ದಾರಿ ಇಲ್ವಾ ಇಂಟೆಲಿಜೆನ್ಸಿ ಧರ್ಮಸ್ಥಳದಲ್ಲಿ ಸತ್ತೋಗಿದ್ಯಾ ಏನಾವ್ ಗೆನ್ಸ್ಕೇಳ್ತಾ ಇದೀರಾ ಸ್ಟೇಟ್ ಇಂಟೆಲಿಜೆನ್ಸಿ ಅವ್ರಿ ಮನೆಗಳಲ್ಲಿ ಹೋಗಿ ಯಾವ ಯಾವನ್ ಜೊತೆ ಮುಲ್ಕಂತಾರೆ ಆ ಇಂಟೆಲಿಜೆನ್ಸಿ ಅಲ್ಲ ಇಲ್ಲಿ ರಾಶಿ ರಾಶಿ ಕೊಲೆ ಮಾಡಿ ಬಿಸಾಕವರಲ್ಲ ಅವರಲ್ಲ ಇಷ್ಟೊಂದು ಪಳೆಯೊಳಗೆ ಸಿಕ್ಕಿದೆಯಲ್ಲ ರಾಜ್ಯದ ಎಲ್ಲ ವಿಲ್ ಟೇಕ್ ದಿಸ್ ಕೇಸ್ ಟು ಲಾಜಿಕಲ್ ಕನ್ಕ್ಲೂಷನ್ ಅಟ್ ಎನಿ ಕಾಸ್ಟ್ ಓಕೆ ಅದು ಯಾರೇ ಆಗಿರ್ಬೋದು ಹೇಗೆ ಆಗಿರ್ಬೋದು ವಿ ವಿಲ್ ಟೇಕ್ ದಿಸ್ ಕೇಸ್ ಟು ಲಾಜಿಕಲ್ ಸ್ಟಾಪ್ ದಿಸ್ ಅಂಡ್ ವಿಲ್ ಡೆಫಿನೆಟ್ಲಿ ಸಿಕ್ ದ ಜಸ್ಟಿಸ್ ಅಟ್ ಎನಿ ಕಾಸ್ಟ್ ನಾವು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರು ಕೇಳಿದೇನು ಅಂತಂದ್ರೆ ನಾವ್ ರಿಟರ್ನ್ ಟು ವಿ ರಿಟರ್ನ್ ಟು ಪ್ರೆಸಿಡೆಂಟ್ ಅಂಡ್ ಸ್ಪೀಕರ್ ರಾಷ್ಟ್ರಪತಿ ಅವ್ರಿಗೆ ರಾಷ್ಟ್ರದ ರಾಷ್ಟ್ರಪತಿ ಮತ್ತೆ ಸ್ಪೀಕರ್ ಅವ್ರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟು ಇವ್ರ ಮೇಲೆ ಯಾರೋ ವೀರೇ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ಅವ್ರ ಅವರ ಅವರ ರಾಜೀನಾಮೆ ಅವರ ರಾಜ್ಯಸಭೆಗೆ ರಾಜೀನಾಮೆನ ತೆಗೆದುಕೊಳ್ಳಿ ಅವ್ರ ಮೇಲೆ ಇಷ್ಟೊಂದೆಲ್ಲ ಆರೋಪ ಇದೆ ನಾಳೆ ದಿವಸ ಎಸ್ ಐ ಟಿ ಎಫ್ ಐಆರ್ ಸಹ ಮಾಡಬಹುದು ಅವ್ರನ್ನ ಅರೆಸ್ಟ್ ಮಾಡಬಹುದು ಅಂತ ಹೇಳಿ ಫೈಲ್ಡ್ ಫೈಲ್ಡ್ ಕಂಪ್ಲೇಂಟ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಸ್ಪೀಕರು ಲೋಕಸಭಾ ಸ್ಪೀಕರು ಮತ್ತು ರಾಜ್ಯಸಭಾ ಡೆಪ್ಯೂಟಿ ಚೇರ್ಮನ್ನು ಜೊತೆನಲ್ಲಿ ಪ್ರೈಮ್ ಮಿನಿಸ್ಟರ್ ಮೋದಿ ಅವರಿಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಸಂಪೂರ್ಣ ದಾಖಲೆಗಳನ್ನ ಬರದು ವಿಸ್ಕರ್ ದೆಮ್ ಟು ನಾಳೆ ದಿವಸ ಐ ತಿಂಕ್ ಜಿಗುಪ್ಸೆ ಬೇಜಾರ್ ಮಾಡಿಕೊಂಡು ನಾಳೆ ದಿವಸ ಅರೆಸ್ಟ್ ಆಯ್ತು ಅಂತಂದ್ರೆ ಅದಾಗದ ಬದಲು ಈಗಲೇ ಅದನ್ನ ಎಚ್ಚೆತ್ಕೊಂಡ್ಲಿ ಅಂತ ಹೇಳಿ ನಾವು ಲೆಟ್ರನ್ನ ಬರೆದಿದೀವಿ ಸ್ವತಃ ಹೆಗಡೆ ಅವರು ನಿಜವಾಗ್ಲು ನೀವು ಯುವರ್ ಎ ಜೆಂಟಲ್ಮೆನ್ ನೀವು ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಆ ಪದ್ಮಭೂಷಣ ಪದ್ಮ ವಿಭೂಷಣವನ್ನ ವಾಪಸ್ ಹಿಂದಿರುಗಿಸಿ ಅಕಸ್ಮಾತ್ ಎಸ್ ಐ ಟಿ ಅಧಿಕಾರಿಗಳು ನಿಮ್ಮನ್ನ ತನಿಖೆಗೆ ಏನಾದ್ರು ಒಳಪಲ್ಸಿದ್ರೆ ದಯಮಾಡಿ ನೀವುಗಳು ಅದಕ್ಕೆ ಕೋಪರೇಟ್ ಮಾಡ್ಬೇಕಾಗಿ ನಾವು ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಪರವಾಗಿ ಕೇಳ್ಕೊಳ್ತಾ ಇದೀವಿ ಥ್ಯಾಂಕ್ಸ್ ಅ ಕಾನೂನು ಮುಂದೆ ಎಲ್ಲರೂ ಒಂದೇ ನೀವೇನ್ ಹೇಳ್ಕೊಂಬಿಡಿ ನಾನು ಧರ್ಮಾಧಿಕಾರಿ ಅಂತ ಏನೇ ಆಗಿದ್ರು ಕೂಡ ನೀವು ಕಾನೂನು ಮುಂದೆ ಒಂದೇ ಈ ದೇಶದ ಸಂವಿಧಾನ ಎಲ್ಲರಿಗೂ ಒಂದೇ ಅಂತ ಹೇಳುತ್ತಾ ಈ ಲೈವ್ ವಿಡಿಯೋನ ಮುಗಿಸ್ತಾ ಇದೀವಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ಟೇಕ್ ಕೇರ್ ಬಾಯ್